ಹೌದು, ವಕೀಲರು ಮತ್ತು ನ್ಯಾಯಾಧೀಶರು ಎಂದರೆ ಸದಾ ಒತ್ತಡದಲ್ಲಿಯೇ ಕಾರ್ಯನಿರ್ವಹಿಸುವ ಅತ್ಯಂತ ಮಹತ್ವದ ಜವಾಬ್ದಾರಿ ನಿರ್ವಹಿಸುವವರು. ಪ್ರತಿ ದಿನ, ಪ್ರತಿ ಕ್ಷಣ ಅವರಿಗೆ ಅತಿ ಮುಖ್ಯ ಮತ್ತು ಅತ್ಯಮೂಲ್ಯ. ಇಂತಹ ನ್ಯಾಯಾಧೀಶರು ಮತ್ತು ವಕೀಲರು ಇಂದು ಕೋರ್ಟು, ಕೇಸು, ಕಕ್ಷಿದಾರರು ಎಂಬ ಎಲ್ಲ ಸಂಕೋಲೆಗಳನ್ನು ಪಕ್ಕದಲ್ಲಿಟ್ಟು ಮೈದಾನಕ್ಕಿಳಿದರು. ಅಲ್ಲದೆ ವಿವಿಧ ಕ್ರೀಡೆಗಳಲ್ಲಿ ಭಾಗವಹಿಸಿ ಕ್ರೀಡಾ ಸ್ಫೂರ್ತಿ ಮೆರೆಯುವಲ್ಲಿ ಯಶಸ್ವಿಯಾದರು. ಇಷ್ಟಕ್ಕೂ ಇವರಿಗೂ ಕ್ರೀಡೆಗೂ ಏನು ಸಂಬಂಧ ಅಂತೀರಾ? ಮುಂದೆ ನೋಡಿ. ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ವಕೀಲರ ಸಂಘ ಮತ್ತು ನ್ಯಾಯಾಂಗ ಇಲಾಖೆ ಜಂಟಿಯಾಗಿ ಇಂದು ಕ್ರೀಡಾಕೂಟ ಏರ್ಪಡಿಸಿದ್ದವು. ಸದಾ ಒತ್ತಡದಲ್ಲಿಯೇ ಕರ್ತವ್ಯ ನಿರ್ವಹಿಸುವ ವಕೀಲರು, ಸದಾ ಒತ್ತಡದಿಂದಲೇ ಇರುವ ನ್ಯಾಯಾಧೀಶರು ಎಲ್ಲರೂ ಈ ಕ್ರೀಡೆಯಲ್ಲಿ ಭಾಗವಹಿಸಿ ಕ್ರೀಡಾ ಸ್ಫೂರ್ತಿಗೆ ಕಾರಣರಾದರು. ಈ ವೇಳೆ ಮಾತನಾಡಿದ ನ್ಯಾಯಾಧೀಶರು, ಕ್ರೀಡೆ ಎಂಬುದು ಮಾನವನ ಮಾನಸಿಕ ಮತ್ತು ದೈಹಿಕ ಆರೋಗ್ಯಕ್ಕೆ ಸಹಕಾರಿಯಾಗಲಿದೆ. ಪ್ರತಿಯೊಬ್ಬರೂ ಕ್ರೀಡೆಯಲ್ಲಿ ಭಾಗವಹಿಸುವ ಮೂಲಕ ಆರೋಗ್ಯ ಕಾಪಾಡಿಕೊಳ್ಳಬೇಕೆಂದು ಸಲಹೆ ನೀಡಿದರು.
ಒಂದೇನಪ್ಪ ಅಂದ್ರೆ ನಿಮ್ಗೆ ಎಲ್ಲರಿಗೂ ಗೊತ್ತಿದೆ, sports is something which is important a part of our life ಅಂತ ಹೇಳಬೇಕು. ಯಾಕೆ ಅಂತಂದ್ರೆ ಎಲ್ ಯಾರೇ ಒಬ್ರು ಒಂದು ಆರೋಗ್ಯವಾಗಿರ್ಬೇಕು ಅಂತಂದ್ರೆ ಯಾವುದೋ ಒಂದು ಕ್ರೀಡಾದಲ್ಲಿ ಕೂಡ ಒಂದು ಚಟುವಟಿಕೆ ಒಂದು ಪಾರ್ಟಿಸಿಪೇಟ್ ಮಾಡಲೇಬೇಕಾಗತ್ತೆ. ದಿನನಿತ್ಯ maybe it may be a walking ಆದ್ರೂ ಇರ್ಬೋದು, ಆರ್ ಮೇ ಬಿ ಜಾಗಿಂಗ್ ಇರ್ಬೋದು, ಇವನ್ ಸ್ಪೋರ್ಟ್ಸ್ ಯಾವ್ದಾದ್ರು ಟೆನ್ನಿಸ್ ಇರ್ಬೋದು, ಶಟಲ್ ಇರ್ಬೋದು, ಯಾವುದೋ ಒಂದು ಸ್ಪೋರ್ಟ್ಸ್, ಇವನ್ ಕ್ರಿಕೆಟ್ ಕೂಡ. ಈ ಸ್ಪೋರ್ಟ್ಸ್ನಲ್ಲಿ ನಾವು ಯಾವುದಾದ್ರೂ ಒಂದು ಸ್ಪೋರ್ಟ್ಸ್ನಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡಿದ್ರೆ ಡೆಫಿನೆಟ್ ಆಗಿ will be a physically healthy. And ಇನ್ನೊಂದು ಏನು ಹೇಳಬೇಕು ಅಂತಂದ್ರೆ, ನಮ್ಮ ಸ್ಪೋರ್ಟ್ಸ್ ಆಡಿದಾಗ ನಮ್ಗೆ ಇವನ್ ಮೆಂಟಲಿ ಕೂಡ ನಮಗೆ ಸ್ಟ್ರೆಸ್ ಕಮ್ಮಿ ಆಗುತ್ತೆ. ಸೊ ಇದಕ್ಕೋಸ್ಕರನೇ ಎಲ್ಲರೂ ಕೂಡ ಏನೇ ಒಂದು ಕೆಲಸ ಮಾಡಬೇಕಾದ್ರೂ ಕೆಲಸ ಮಾಡಿ, ಕೆಲಸ ಮಾಡೋಕ್ಕೂ ಒಂದು just one hour or forty five minutes keep yourself occupied with some kind of sports. ಯಾವುದು need not be a cricket ಅಂತಲೇ ಇರಬೇಕು ಅಂತ ಏನಿಲ್ಲ, ಯಾವುದಾದ್ರೂ ಒಂದು ಸ್ಪೋರ್ಟ್ಸ್ ಪರ ಒಂದು ಇದರಲ್ಲಿ ಸ್ಪೋರ್ಟ್ಸ್ನಲ್ಲಿ ಪಾರ್ಟಿಸಿಪೇಟ್ ಮಾಡಿ. ಇಲ್ಲ ಅಂದ್ರೂ ಕೂಡ ಮಾಡೋಕ್ಕಾಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ದಿನನಿತ್ಯ ನೀವು ಮನೆಯಲ್ಲಿ ಓಡಾಡಿಕೊಂಡು ಕೂಡ ಒಂದು ಹಾಫ್ ಅನ್ ಅವರ್ ವಾಕ್ ಮಾಡಿದ್ರು ಬೇಕಾದಷ್ಟು, ಅದು ನಮ್ಮ ಆರೋಗ್ಯಕ್ಕೆ ಒಳ್ಳೇದಾಗತ್ತೆ.
ಅಲ್ಲದೆ ಕ್ರೀಡೆಯಲ್ಲಿ ಸೋಲು ಗೆಲುವು ಮುಖ್ಯವಲ್ಲ, ಭಾಗವಹಿಸುವುದು ಮುಖ್ಯವಾಗಿದ್ದು ಎಲ್ಲರೂ ಕ್ರೀಡೆಯಲ್ಲಿ ಭಾಗವಹಿಸುವ ಮೂಲಕ ಕ್ರೀಡಾ ಸ್ಫೂರ್ತಿ ಮೆರೆಯುವಂತೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ನ್ಯಾಯಾಧೀಶರು, ಹಿರಿಯ ವಕೀಲರು ಮತ್ತು ವಕೀಲರ ಸಂಘದ ಅಧ್ಯಕ್ಷರು ಸೇರಿದಂತೆ ಪದಾಧಿಕಾರಿಗಳು ಭಾಗವಹಿಸಿದ್ದರು. Towdanahalli Ramesh, C T V news, Chikkaballapur.